ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ಮಡಿಲು ತುಂಬಿದ ಸುಂದರವಾದ ಸಾಂಪ್ರದಾಯಿಕವಾದ ಹಾಡನ್ನು ಕೇಳೋಣ. ಅರ್ಥಪೂರ್ಣವಾಗಿ ಚೆನ್ನಾಗಿ ರಚನೆಯನ್ನು ಮಾಡಿದವರು ಶ್ರೀಮತಿ ತಾರಾ ಹೆಗಡೆ ಎಡಳ್ಳಿ. ಹಾಗೆ ಈ ಹಾಡನ್ನು ಹಾಡಿದವರು ಶ್ರೀಮತಿ ತಾರಾ ಹೆಗಡೆ ಎಡಳ್ಳಿ ಮತ್ತು ಶ್ರೀಮತಿ ಸುಮಂಗಲಾ ಹೆಗಡೆ ಮಂಡೆಮನೆ ಇಬ್ಬರೂ ಸೇರಿ ಹಾಡಿದ್ದಾರೆ. ಇಲ್ಲಿ ನೋಡಿ, ಅವರನ್ನು ನಾವು ಕಾಣಬಹುದು. ಇಬ್ಬರನ್ನು ಅದ್ಭುತವಾಗಿ ಸುಂದರವಾಗಿ ಹಾಡಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ.
ಉಡಿ ತುಂಬಿದ ಹಾಡು. ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಉಡಿಯ ತುಂಬುವ ನಾವು ಸೀತಾದೇವಿಯ. ಪುಡವಿ ಗೋಡೆಯ ಶ್ರೀರಾಮಚಂದ್ರನ ಮಡದಿ ಜಾನಕಿ ದೇವಿಯ. ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಆದಿ ಪೂಜಿತ ವಿಘ್ನ ರಾಜನ ಧ್ಯಾನಿಸಿ, ವಿಘ್ನ ರಾಜನ ಧ್ಯಾನಿಸಿ, ಮುಂದಿನ ಕಾರ್ಯಕ್ಕೆ ಯಶವ ಬೇಡಿ ಕರವ ಮುಗಿದು ವಂದಿಸಿ. ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಪಟ್ಟೆ ಪೀತಾಂಬರ ತೋಟ ಸೀತಾದೇವಿಗೆ, ತೋಟ ಸೀತಾದೇವಿಯ.
ಮಾತೆಯರೆಲ್ಲರೂ ಸೇರಿ ಇಂದು ಮುಡಿಗೆ ಹೂವ ಮೂಡಿಸುತ್ತ ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ನಾರಿಯರೆಲ್ಲರೂ ಸೇರಿ ಹರುಷದಿಂದಲೇ, ಸೇರಿ ಹರುಷದಿಂದಲೇ ಅಕ್ಕಿ ಕಡಲೆ ಬೇಳೆ ತಂದು ಮಡಿಲ ತುಂಬಿ ಹರಸುತ್ತ ಉಡಿಯ ತುಂಬುವ ನಾವು ಸೀತಾದೇವಿಯ. ಪುಡವಿ ಗೋಡೆಯ ಶ್ರೀರಾಮಚಂದ್ರನ ಮಡದಿ ಜಾನಕಿ ದೇವಿಯ ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಉಡಿ ತುಂಬಿದ ಹಾಡು. ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಉಡಿಯ ತುಂಬುವ ನಾವು ಸೀತಾದೇವಿಯ. ಪುಡವಿ ಗೋಡೆಯ ಶ್ರೀರಾಮಚಂದ್ರನ ಮಡದಿ ಜಾನಕಿ ದೇವಿಯ ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಆದಿ ಪೂಜಿತ ವಿಘ್ನ ರಾಜನ ಧ್ಯಾನಿಸಿ, ವಿಘ್ನ ರಾಜನ ಧ್ಯಾನಿಸಿ ಮುಂದಿನ ಕಾರ್ಯಕ್ಕೆ ಯಶವ ಬೇಡಿ ಕರವ ಮುಗಿದು ವಂದಿಸಿ, ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ಪಟ್ಟೆ ಪೀತಾಂಬರ ತೋಟ ಸೀತಾದೇವಿಗೆ, ತೋಟ ಸೀತಾದೇವಿಗೆ. ಮಾತೆಯರೆಲ್ಲರೂ ಸೇರಿ ಇಂದು ಮುಡಿಗೆ ಹೂವ ಮೂಡಿಸುತ್ತ ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ. ನಾರಿಯರೆಲ್ಲರೂ ಸೇರಿ ಹರುಷದಿಂದಲೇ, ಸೇರಿ ಹರುಷದಿಂದಲೇ ಅಕ್ಕಿ ಕಡಲೆ ಬೇಳೆ ತಂದು ಮಡಿಲ ತುಂಬಿ ಹರಸುತ್ತ ಉಡಿಯ ತುಂಬುವ ನಾವು ಸೀತಾದೇವಿಯ. ಪುಡವಿ ಗೋಡೆಯ ಶ್ರೀರಾಮಚಂದ್ರನ ಮಡದಿ ಜಾನಕಿ ದೇವಿಯ ಉಡಿಯ ತುಂಬುವ ನಾವು ಸೀತಾದೇವಿಯ, ನಾವು ಸೀತಾದೇವಿಯ.